ಹೆಣ್ಣುಗರುಗಳು ತಳಿಗಳು ಹಾಕ್ಸೋದ್ರಿಂದ ನಮ್ಮ ಬೈಫಲ್ಲಿ ಉತ್ತಮವಾದ ಹೆಣ್ಗರುಗಳು ಸಿಗ್ತವೆ.
ಹಾಂ. ಓಕೆ.
ಅದರಿಂದ ಮಾಡೋದ್ರಿಂದ ಏನು ಅನುಕೂಲ ಅಂತಂದರೆ, ರೈತರಿಗೆ ಈಗ ಒಂದು ಎಣ್ಣೆ ಸಾಕೋದ್ರಿಂದ ರೈತರಿಗೆ ಹೈನುಗಾರಿಕೆಯಲ್ಲೂ ಡೆವಲಪ್ ಆಯ್ತದೆ. ಈಗ ರೈತರು ಹೈನುಗಾರಿಕೆ, ಹಸುಗಳಲ್ಲಿ ಹೈನುಗಾರಿಕೆ ಮಾಡಬೇಕು ಅಂತಂದರೆ ಹೆಣ್ಣು ಹುಟ್ಟಿದ್ರೆ ಮಾತ್ರ. ಗಂಡು, ಈಗ ನಾಟಿ ದನಗಳಾದರೆ ಗಂಡು ಹುಟ್ಟಿದ್ರೆ ಹೆಲ್ಪ್ ಆಗುತ್ತೆ. ಎಚ್ ಎಫ್ ಜೆರ್ಸಿಲೆಲ್ಲ ಗಂಡು ಹುಟ್ಟಿದ್ರೆ ಅವೆಲ್ಲ ಅವೆಲ್ಲ ಲೆಕ್ಕ ಲೆಕ್ಕ ಬರಲ್ಲ, ಅವು ಸುಮ್ಮನೆ ವೇಕ್ ವೇಸ್ಟು ಸಾಕೋದ್ರಿಂದ. ಗಂಡು ಪ್ರಮಾಣ ಕಮ್ಮಿ ಮಾ ಕಮ್ಮಿ ಮಾಡಿ ಹೆಣ್ಣು ಪ್ರಮಾಣ ಜಾಸ್ತಿ ಮಾಡಿದರೆ ರೈತರಿಗೆ ಅನುಕೂಲ ಆಗುತ್ತೆ.
ಹಾಂ, ಭಾಳ ಒಳ್ಳೆಯ ವಿಷಯ ಹೇಳಿದ್ರೆ. ಈಗ ನಾವು ಹೆಣ್ಣುದೇ ಬೇಕು ಅಂತ ಹೇಳಬೇಕು ಅಂದರೆ ಯಾವ ಥರ ಹೆಂಗೆ ಮಾಡ್ತೀರಿ? ಈಗ ನೀವು ನಾವು ಕೇಳಿದಾಗ ಅಲ್ಲಿ ನಮ್ಗೆ ಹೆಣ್ಣು ಆ ಥರ ಇದನ್ನೇ ಕೊಡ್ತೀರಾ, ಸಮಸ್ಯೆ ಇದನ್ನೇ ಮಾಡಿಕೊಡ್ತೀರಾ?
ಸೆಮೆನ್ಸ್ ಹೆಣ್ಣುಗಳನ್ನೇ ಬೇಕು ಅಂತಂದರೆ ಹೇಳ್ಬಿಟ್ಟು ಹಿಂಗೆ ನಮ್ಮ ಪ್ರೊಸೀಜರ್ ಹಿಂಗೆ ತೊಂಬತ್ತು ಭಾಗ, ನೂರಲ್ಲಿ ತೊಂಬತ್ತು ಭಾಗ ಹೆಣ್ಗರು ಹುಟ್ಟುತ್ತೆ ಅಂತ ಹೇಳಿ, ನಮ್ಮ ಸೆಮೆನ್ ಉತ್ತಮವಾದ ಅಂತ ಹೇಳಿ ಮಾಡ್ಕೊಡ್ತೀವಿ ಬೇಕು ಅಂದರೆ.
ಹಾಂ, ಓಕೆ. ಈಗ ನೀವು ಜೆರ್ಸಿಗೆ ಜೆರ್ಸಿದನ್ನೇ ಕೊಡ್ತೀರಿ, ಎಚ್ ಎಫ್ಗೆ ಎಚ್ ಎಫ್ ಏನೇ.
ಎಚ್ ಎಫ್ನೇ ಕೊಡ್ತೀವಿ.
ಈಗ ನಮ್ಮಲ್ಲಿ ಎಷ್ಟೋ ಕಡೆ ನಾಟಿ ಹಸುಗಳು ಇದೆ, ಇಲ್ಲೇ ಇದೆ. ಈಗ ನೋಡಿ ನಾಟಿ ಕರು ಸಿಕ್ಕಿದೆ. ಈ ಥರ ನಾಟಿ ಹಸುಗಳಿದ್ದರೆ ಈಗ ಮಲೆನಾಡು ಗಿಡ್ಡ ಆ ಥರ ಅದಕ್ಕೂ ಕೊಡ್ತೀರಾ? ಅದು ಇದೆಯಾ?
ಅದು ಇದೇ ಸೆಮೆನ್ ಸಿಕ್ಕ ಸಿಗುತ್ತೆ, ಬೇಕು ಅಂದರೆ ತರಿಸಿಟ್ಟಿರ್ತೀವಿ.
ಓಕೆ.
ಅಂದರೆ ಉತ್ತಮವಾಗಿ ಈ ಭಾಗದಲ್ಲಿ ಎಚ್ ಎಫ್ ಜೆರ್ಸಿ ಇರೋದ್ರಿಂದ ಕಾಮನಾಗಿ ಅದು ಎಚ್ ಎಫ್ ಜೆರ್ಸಿ ತರಿಸ್ಕೊಡ್ತೀವಿ.
ಹಾಂ, ಅದೊಂದು. ಈಗ ನಾನು ಇನ್ನೊಂದು ವಿಷಯ ಕೇಳಬೇಕು. ಈಗ ನಮ್ಮದು ನಾವು ನಾಟಿ ಹಸುಗಳಿದೆಯಲ್ಲ, ಮಾಮೂಲಿ ಹಳ್ಳಿಕಾರು, ಅವೆಲ್ಲ ಹೋರಿ ಹತ್ತಿಸ್ತಾರೆ. ಆ ಥರ ಅಂಥವಕ್ಕೇನಾರು ನಿಮ್ಮಲ್ಲೇನಾರು ವಿಶೇಷವಾಗಿ ಮುಂಚೆನೇ ಹೇಳಿದ್ರೆ ಸಮಸ್ಯೆ ತರಿಸಿ ಮಾಡಿಸ್ಬೋದಾ? ಇದೆ ಏನಾರು ಅವಕಾಶ ಇದೆಯಾ?
ಹಳ್ಳಿಕಾರ್ ಸೆಮೆನ್ ಸಿಗುತ್ತೆ ನಮ್ಮಲ್ಲಿ.
ಹಾಂ.
ಈಗ ಈಗ ರೀಸೆಂಟಾಗಿ ಮೊದಲು ಬರೀ ಅಮೃತ್ ಮಹಲು, ಕಿಲಾರಿ ಅಂತ ಕೊಡ್ತಿದ್ದೋ.
ಓಕೆ.
ಇವಾಗ ಒಂದು ಆರು ಸಿಕ್ಸ್ ಮಂತಿಂದ ಹಳ್ಳಿಕಾರ್ ಸೆಮೆನೆ ಕೊಡ್ತಾ ಇದ್ದಾರೆ ಬೈಫಲ್ಲೂ ಕೂಡ.
ಓಕೆ ಓಕೆ
ಮಾಡ್ಬೋದು. ಅಂದರೆ ಈಗ ನಾಟಿ ಎಲ್ಲ ಇದು ಮಾಡೋದ್ರಿಂದ ಇನ್ಫೆಕ್ಷನ್ ಆಯ್ತದೆ ಹೋರಿ ಕೊಡೋದ್ರಿಂದ.
ಓಕೆ ಹೌದು ಹೌದು.
ಅದರಿಂದ ಇದು ನಾವು ಡ ಇನ್ಫಾರ್ಮೇಷನ್ ಮಾಡಿಸೋದ್ರಿಂದ ಉತ್ತಮವಾದ ಕರುಗಳು ತಗೋಬೋದು. ಹಳ್ಳಿಕಾರೇ ಸೆಮೆನ್ ಸಿಗುತ್ತೆ ಬೇಕು ಅಂದರೆ ಈಗ.
ಹಾಂ, ನೋಡಿ ರೈತರೇ, ಇದೊಂದು ಮಾಹಿತಿ. ಆ್ಯಕ್ಚುಲಿ ಹಳ್ಳಿಕಾರುಗಳು ನಾಟಿ ಹಸುಗಳಲ್ಲಿ ನಿಮ್ಮಲ್ಲಿ ಇರ್ತಾವಲ್ಲ ಬಿಳಿ ಹಸುಗಳು, ಅವಕ್ಕೆಲ್ಲ ನೀವು ಹೋರಿ ಹತ್ಸೋಕ್ಕೆ ಐದು ಕಿಲೋಮೀಟ್ರ್ ಆರು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತೀರಿ. ಇವತ್ತು ಅಂಥ ಹೋರಿಗಳು ಕಡಿಮೆ ಆಗಿಬಿಟ್ಟಿದೆ. ಅದರಿಂದ ಇನ್ಸ್ಪೆಕ್ಷನ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದು ಅವಾಯ್ಡ್ ಮಾಡೋಕ್ಕೆ ಇವ್ರಿಗೆ ಮುಂಚೆನೇ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಹೇಳಿದ್ರೆ ಇವ್ರ ಹತ್ರನೇ ಅಮೃತ್ ಮಹಲು, ಕಿಲಾರಿ ಮತ್ತು ಹಳ್ಳಿಕಾರು ತಳಿಗಳಿಗೆ ಸೆಮನ್ ಸಿಗುತ್ತೆ. ಅದೊಂದು ಸ್ವಲ್ಪ ಕೊಡ್ಬೇಕಾದ್ರೆ ಕಷ್ಟಪಟ್ಟು ಇವ್ರ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಕೊಡ್ತಾರೆ. ಆ ಒಂದು ಅನುಭವ ಇವರಲ್ಲಿದೆ.
ಆಮೇಲೆ ಅದು ಕೂಡ ಮತ್ತು ಎಮ್ಮೆಗಳಿಗೂ ಕೂಡ ಸಿಗುತ್ತೆ.
ಹಾಂ, ಮತ್ತು ಇನ್ನೊಂದು ಎಮ್ಮೆಗಳಿಗೂ.
ಎಮ್ಮೆಲಿ ಮುರ್ರಾ, ಸುರ್ತಿ ಈ ಥರ ಸೆಮೆನ್ ಕೂಡ ಸಿಗುತ್ತೆ.
ಹಾಂ, ಓಕೆ. ಹಾಂ, ಮತ್ತು ಎಮ್ಮೆಗಳನ್ನ ನೀವೆಲ್ಲ ಬೇರೆ ಕಡೆ ಇಟ್ಕೊಂಡು ಹೋಗ್ತೀರಿ. ನಮ್ಮ ಬೈಫ್ ಸಂಸ್ಥೆಯಿಂದ ಎಮ್ಮೆಗಳು ಮುರ್ರಾ, ಸುಸ್ತಿ ಈ ಥರ ಎಲ್ಲ ತಳಿಗಳಿಗೂ ಕೂಡ ಅವರಲ್ಲಿ ಸೆಮನ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಬೈಫ್ ಸಂಸ್ಥೆ ಈ ಥರ ನೀವು ಎಷ್ಟೋ ಜನ ಕಾಂಟ್ಯಾಕ್ಟ್ ಮಾಡಿದ್ರು ಅದ್ರ ಡೀಟೇಲ್ಸ್ ಸಿಗುತ್ತೆ. ಹೆಚ್ಚಿನ ಮಾಹಿತಿ ಏನಾದ್ರು ಬೇಕು ಅಂದರೆ ಶ್ರೀಯುತ ದಿಲೀಪ್ ಅವ್ರನ್ನ ನಂಬರ್ ಇಲ್ಲಿ ತಿಳಿಸ್ತೀವಿ. ಅವ್ರು ಭಾಳ ಬ್ಯುಸಿ ಎಲ್ಲ, ಅವ್ರು ಫ್ರೀ ಇದ್ದಾಗ ನಿಮ್ಮ ಕಾಲ್ ಅಟೆಂಡ್ ಮಾಡ್ತಾರೆ. ಆಮೇಲೆ ಅವ್ರು ಫ್ರೀ ಆದಾಗ ವಾಪಸ್ಸು ಮಾಡ್ಬೋದು. ಅವ್ರ ಮುಖಾಂತರ ನೀವು ಬೇರೆ ಬೇರೆ ಭಾಗದ್ದು ಏನಾದ್ರು ಡೀಟೇಲ್ಸ್ ಬೇಕಾದ್ರೆ ತಗೊಳ್ಬೋದು ಹೆಚ್ಚಿನ ಮಾಹಿತಿಗೆ. ಶ್ರೀಯುತ ದಿಲೀಪ್ ಅವ್ರು, ನಿಮ್ಮ ನಂಬರ್ ಹೇಳ್ಬೋದಾ?
ನಮ್ಮ ನನ್ನ ನಂಬರ್ ಬಂದು eight two nine six four six four two five eight
ಹಾಂ. Eight two nine six four six four two five eight. ಇನ್ನೊಂದು ಸತಿ.
Eight two nine six four six four two five eight.
Eight two nine six four six four two five eight.
ಇನ್ನೊಂದು ಹೇಳ್ಬೇಕು ಅಂದರೆ ನಾನು ಚನ್ಕು ಚಿನಕುರಳಿ ಭಾಗದಲ್ಲಿ ಮಾತ್ರ ಮಾಡೋದು, ಬೇರೆ ಕಡೆ ಎಲ್ಲೂ ಮಾಡಲ್ಲ ಹೋಗಿ. ಬೇಕು ಅಂದ್ರೆ ನಮ್ಮ ಸಂಸ್ಥೆ ಎಲ್ಲ ಕಡೆ ಕೆಲಸ ಮಾಡೋದ್ರಿಂದ ಬೇಕಾದ್ರೆ ಅಲ್ಲಿ ಲೋಕಲ್ ಯಾರು ಕಾಂಟ್ಯಾಕ್ಟ್ ಮಾಡಿ.
ಹಾಂ, ಈಗ ದಿಲೀಪ್ ಅವ್ರು ಹೇಳಿದ್ರು ಚಿನಕುರಳಿ ಭಾಗ, ಡಿಂಕ, ಬಲ್ಲೆನಹಳ್ಳಿ, ಬನ್ನಂಗಾಡಿ, ಚಿನಕುರಳಿ ಸರೌಂಡಿಂಗಲ್ಲಿ ಮಾತ್ರ ಇವ್ರದ್ದು ಸೇವೆ ಲಭ್ಯವಿದೆ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು, ಈ ಥರ ಸೆಮನ್ಸು, ಹಳ್ಳಿಕಾರು, ಎಮ್ಮೆ ಇದಕ್ಕೆಲ್ಲ ಬೇಕಾದ್ರೆ ಇಂಟರ್ನೆಟ್ಗೆ ಹೋಗಿ ಬೈಫ್ ಸಂಸ್ಥೆ ಅಂತ ಹೊಡೀರಿ. ಅದ್ರಲ್ಲಿ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಮಾಹಿತಿ, ಪರಿಪೂರ್ಣವಾದ ಮಾಹಿತಿ ಸಿಗುತ್ತೆ. ಅಲ್ಲಿ ಮುಖಾಂತರ ನೀವು ನಿಮ್ಮ ಭಾಗದ್ದನ್ನ ಜನಗಳನ್ನ ಪರ ಕಾಂಟ್ಯಾಕ್ಟ್ ತಗೊಂಡು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ದಿಲೀಪ್ ಅವರು ಹೇಳ್ತಾರೆ. ಇಲ್ಲಿವರೆಗೂ ಒಂದು ನಮ್ಮ ಮೊದಲನೇ ಕರು, ಹತ್ತು ತಿಂಗಳು ಕರುಗೆ ಬಂದು, ಪ್ರೀತಿಯಿಂದ ಬಂದು, ಕರೆದ ತಕ್ಷಣ ಬಂದು ಸೆಮನ್ಸ್ ಕೊಟ್ಟು ಮತ್ತು ಮಾಹಿತಿ ಕೊಟ್ಟಿದ್ದಾರೆ. ಕರುಗಳನ್ನ ಹೆಂಗೆ ಸಾಕಬೇಕು ಮತ್ತು ಯಾವ್ಯಾವ ಥರ ಸೆಮನ್ಸ್ ಸಿಗುತ್ತೆ ಅನ್ನೋದೆಲ್ಲ ಮಾಹಿತಿ ಕಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಎಲ್ಲರ ಪರವಾಗಿ, ನಮ್ಮ ರೈತರ ಪರವಾಗಿ ತುಂಬ ಹೃದಯದ ಧನ್ಯವಾದ ತಿಳಿಸ್ತೀನಿ. ನಮಸ್ತೆ sir, thank you, thank you very much, thank you.
okay.